ಗ್ರಾಮಾಡಳಿತಾಧಿಕಾರಿಗಳ ಸಂಘಕ್ಕೆ ಬೇಡಿಕೆಗಳು ಬೇಡಿಕೆಗಳು ಗ್ರಾಮಾಡಳಿತಾಧಿಕಾರಿಗಳ ಸಂಘಕ್ಕೆ ಗ್ರಾಮಾಡಳಿತಾಧಿಕಾರಿಗಳ ಸಂಘಕ್ಕೆ.
ಗ್ರಾಮಾಡಳಿತಾಧಿಕಾರಿಗಳ ಬೇಡಿಕೆಗಳು, ಗ್ರಾಮಾಡಳಿತಾಧಿಕಾರಿಗಳ ಬೇಡಿಕೆಗಳು, ಗ್ರಾಮಾಡಳಿತಾಧಿಕಾರಿಗಳ ಸಂಘಕ್ಕೆ, ಗ್ರಾಮಾಡಳಿತಾಧಿಕಾರಿಗಳ ಸಂಘಕ್ಕೆ.
ಇಲ್ಲ, ರೆವಿನ್ಯೂ F D A revenue F D A ಆದ್ರೆ ರೆವಿನ್ಯೂ ಇನ್ಸ್ಪೆಕ್ಟರ್ ಎರಡು.
ಇಲ್ಲ ಸರ್, ಅವೆಲ್ಲ ಸರ್ ಇಪ್ಪತ್ತೈದು ವರ್ಷ ಆದ್ರೂ ನಾವು ಯಾವ್ದು ಇಲ್ಲ, ಯಾವ್ದು ಇಲ್ಲ ಸರ್. ಆಮೇಲೆ ಇಲ್ಲ ಸರ್, ಅದು ಒಂದಿದೆ ಸರ್, ಎರಡು
ಪುರಸಭೆ ಮಟ್ಟದಲ್ಲಿ
ಅಲ್ಲ, ಇನ್ನೊಂದು ಈಗ ಗ್ರೇಡ್ ಒನ್ ಪಂಚಾಯತಿಗಳಿಗೆ ಗ್ರೇಡ್ ಒನ್ ವಿ ಅಂತ ಮಾಡಬೇಕು.
ಗ್ರೇಡ್ ಒನ್ ವಿ ಅಂತೇಳಿ ಮಾಡ್ಬೇಕು ಸರ್.
ಯಾವುದು ದೊಡ್ಡ ಪಂಚಾಯತ್ ಗ್ರೇಡ್ ಒನ್ ಹ್ಮ್
ಪುರಸಭೆ, ಪಟ್ಟಣ ಪಂಚಾಯತಿ ರೀತಿ ಇರೋದು. ಹ್ಞೂ ಸರ್.
ಹೌದೌದು.
ಹಾ, ಅದೇ ಅದೇ.
ಎಲ್ಲವನ್ನು ಮಾಡೋದ್ರಿಂದ ನಮಗೆ ಮೊಬೈಲ್ ಬೇಕಣ್ಣ. ಫಸ್ಟ್ ಒಂದು ಉತ್ತಮ ಗುಣಮಟ್ಟದ ಮೊಬೈಲು ಮತ್ತೆ ಟೇಬಲ್, ಕುರ್ಚಿ, C U G SIM, data, Google Chrome book, laptop ಮತ್ತು ಪ್ರಿಂಟರ್, ಸ್ಕ್ಯಾನರ್. ಅದು ಗ್ರೇಡ್ ಒನ್, ಗ್ರೇಡ್ ಟು ಅಂತ ಹೇಳ್ಬಿಟ್ಟು ಯಾವ ಗ್ರೇಡ್ ಒನ್ ಪಂಚಾಯತಿಗಳದಾವ ಅಲ್ಲಿ ಹುದ್ದೆನ ನೇಮಕಾತಿ ಮಾಡ್ತಾರೆ. ಅದೇ ಮತ್ತೆ ಸರ್ಕಾರಿ ರಜಾ ಕೆಲಸ ಮಾಡದೆ ಒತ್ತಡ ಮಾಡೋದು ಅದಕ್ಕೆ.
ಎಮರ್ಜೆನ್ಸಿ ಮಾಡ್ತೀವಿ ಸರ್, ಮಾಡ್ತೀವಿ ಸರ್, ಮಾಡ್ತೀವಿ ಸರ್.
ಪ್ರಕೃತಿ ವಿಕೋಪ ಹೊರತುಪಡಿಸಿ ಎಲೆಕ್ಷನ್.
ಎಲೆಕ್ಷನ್, ಪ್ರಕೃತಿ ವಿಕೋಪ, ಎಲೆಕ್ಷನ್ ಎರಡು ಮಾಡ್ತೀವಿ
ಮಾಡ ಅಲ್ಲ, ಅವನ್ನೆಲ್ಲ ಮಾಡ್ತಾರೆ.
ಸರ್.
ನಾಳೆ ಮೀಟಿಂಗ್ ಕರೀತಾರೆ.
ಅವೆರಡಲ್ಲ ಸರ್, ಈ ಎಕ್ಸ್ಟ್ರಾ ಆ್ಯಪ್ಗಳು ಬಂದವಲ್ಲ ಸರ್, ಇವಕ್ಕೆ ಸ್ಪೆಷಲ್ ಆಗಿ ಸಂಡೇ, ಸ್ಯಾಟರ್ಡೆ ಅವು ಮಾಡ್ತೀವಿ ಸರ್. ಎಲೆಕ್ಷನ್ ಮತ್ತೆ ಪ್ರಕೃತಿ ವಿಕೋಪ.
ಮನೆಗೆ ಹೋಗೋ ಅಷ್ಟೊತ್ತಿಗೆ ಆರು.
ಲ್ಯಾಂಡ್ ಬಿಟ್ಟು ಲ್ಯಾಂಡ್ ಬಿಟ್ಟು ಎಲ್ಲದಕ್ಕೂ ನಾವು ಎಲ್ಲ ಅಡ್ಡಾಡಿ ಈಗೇನು ನಮ್ಮ ಸಮಸ್ಯೆಗಳು ಅವ್ರಿಗೆ ಹೇಳಿರೋದಕ್ಕೆ ಅವ್ರು ಮುಂದೆ ಮಾತಾಡಿದಾರೆ ಅಷ್ಟೇ.
ಒಂದು ಯಾವ ಮಾವಿನಕಟ್ಟೆ ಕಡೆಗೆ ಹೋಗ್ಬೇಕಂತಂದ್ರೆ ಒಬ್ಬ ಗ್ರಾಮ ಸಹಾಯಕ ಅವ್ರಿಬ್ರೇ ಅಣ್ಣ, ಮತ್ತೆ ಇನ್ಯಾರು ಜೊತೆಗೆ ಹೋಗಂಗಿಲ್ಲ. ಅವ್ರ ಜೊತೆಗೆ ಹೋಗ್ಬಿಟ್ಟು ಗುಡ್ಡ ಕಾಡು ಸುತ್ತಾಡ್ಕೊಂಡು ಅದು ಎಲ್ಲಿ ಒಂದು ಪಾಯಿಂಟ್ ಈ ರೀತಿ ತಗೊಳ್ಳೋಣ ಅಣ್ಣ.
ಅರಣ್ಯದವು ಅವೆಲ್ಲ ಮಾಡ
ಏನು ಅಲ್ಲಿ ಮಧ್ಯಕ್ಕೆ ಹೋಗ್ಬಿಟ್ಟೆ ನಾವು ಲೊಕೇಶನ್.
ಅವರಿಗೆ ವಿಡಿಯೋ ಹಾಕಿದ್ವಿ ಸರ್ ನಾವು.
ನೀವು
ಸರ್ ಏನಿಲ್ಲ ಸರ್, ಸೌಲಭ್ಯ ಕೊಟ್ಟು ಕೆಲಸ ಕೇಳಿ ಅಷ್ಟೇ ಸರ್, ಒಂದೇ ಬೇಡಿಕೆ ಸರ್, ಏನಿಲ್ಲ.
ಆಯ್ತಯ್ಯ, ಈಗ ನೀವು ನಿಮ್ಮನೆ ಕೆಲಸಕ್ಕೆ ನಿಮ್ಮ ಮಕ್ಕಳ ಮನೆ ಕೇಳಿ, ಅವೆಲ್ಲ ನಾವು ಕೊಡ್ಸಿದ್ರು ನಮ್ಮನೆ ಕೆಲಸಕ್ಕೆ ಕೊಡ್ಸೋದು. ನೀವು ರೈತರ ಕೆಲಸಕ್ಕೆ, ತಾಲೂಕಿನ ಅಭಿವೃದ್ಧಿಗೆ, ತಾಲೂಕಿನ ಅಭಿವೃದ್ಧಿಗೆ ಸಮಸ್ಯೆ ಇರ್ತಕ್ಕಂಥ ರೈತರ ಸಮಸ್ಯೆ ಬಗೆಹರಿಸಕ್ಕೆ ಒಳ್ಳೆ ಕೆಲಸ ಏನಂತ
ಆಡಳಿತದ ಅವಧಿಯಲ್ಲಿ ರಜಾ ದಿನಗಳಲ್ಲಿ ಕೆಲಸ ಇರಬಾರ್ದು ಅಂತ ಆದೇಶ ಮಾಡಿದ್ದಾರೆ ಸರ್. ಎರಡ್ ಸಾವಿರದ ಹದಿನಾರಾಗ ಸರ್, ಎರಡ್ ಸಾವಿರದ ಹದಿನಾರಾಗ ಅದು ಚಾಲ್ತಿ ಬಂದಿಲ್ಲ ಸರ್, ಅನುಷ್ಠಾನಕ್ಕೆ ಬಂದಿಲ್ಲ ಸರ್.
ಆದೇಶ ಆದೇಶ ಆಗಿದೆ.
ಆಗಿದೆ ಸರ್.
ಇಲ್ಲಿ ನಮ್ಮ ನೌಕರ ಬಾಂಧವ್ರಿಗೆ ಅದು ಅಪ್ಲೈ ಆಗ್ತದೆ.
ರ್ಯಾಂಕಿಂಗ್ ಇರೋದ್ರಿಂದ ಸರ್ ಭಾನುವಾರನು ಶನಿವಾರನು ಎಲ್ಲ ದಿವಸನೂ ಬೆಳಗ್ಗೆ ಎಂಟರಿಂದ ಸರ್ ಆಧಾರ್ ಸೀಡಿಂಗ್ ಸರ್, ಬೆಳಗ್ಗೆ ಬೆಳಗ್ಗೆ ಏಳುವರೆ ಎಂಟಕ್ಕೆ ಹೋಗ್ತೀವಿ.
ಎಲ್ಲ ಎಷ್ಟೇ ಇದೇ ಬೇಡಿಕೆ.
ಹೌದು ಸರ್, ಇವು ಏನದಾವಲ್ಲ ಸೇಮ್ ಬೇಡಿಕೆ ಸರ್.
ಕರ್ನಾಟಕ ರಾಜ್ಯ ಗ್ರಾಮಾಡಳಿತಾಧಿಕಾರಿಗಳ ಸಂಘ ಬೆಂಗಳೂರು ರವರು ನಿರ್ಣಯದಂತೆ ನಾವು ಇಪ್ ದಿನಾಂಕ ಇಪ್ಪತ್ತ್ಮೂರರಂದು ರಾಜ್ಯ ಸಂಘ ತೀರ್ಮಾನ ಮಾಡಿ ಗ್ರಾಮಾಡಳಿತಾಧಿಕಾರಿಗಳಿಗೆ ನಾನಾ ಬೇಡಿಕೆಗಳನ್ನಿಟ್ಟು ಮನವಿ ಸಲ್ಲಿಸಿದ್ವಿ. ಮನವಿ ಸಲ್ಲಿಸಿ ನಮಗೆ ಸರ್ಕಾರದಿಂದ ಯಾವುದೇ ರೀತಿ ಸ್ಪಂದನೆ ಸಿಗದೇ ಇರೋ ಕಾರಣ ದಿನಾಂಕ ಇಪ್ಪತ್ತಾರು ಮತ್ತು ಇಪ್ಪತ್ತೇಳು ಅಂದರೆ ದಿನಾಂಕ ಇಪ್ಪತ್ತಾರರಂದು ತಾಲೂಕು ಮಟ್ಟದಲ್ಲಿ ನಾವು ಮುಷ್ಕರ ಮಾಡ್ತೀವಿ. ನಂತರ ಇಪ್ಪತ್ತೇಳಕ್ಕೆ ಜಿಲ್ಲಾ ಮಟ್ಟದಲ್ಲಿ ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ಮುಷ್ಕರವನ್ನು ಹಮ್ಮಿಕೊಂಡಿದ್ದೀವಿ. ನಮಗೆ ಗ್ರಾಮಾಡಳಿತಾಧಿಕಾರಿಗಳಿಗೆ ಮೊಬೈಲ್ ಆ್ಯಪ್ಗಳು ಸುಮಾರು ಏಳೆಂಟು ಮೊಬೈಲ್ ಅಪ್ಲಿಕೇಶನ್ಗಳು ಬಂದು ನಮಗೆ ಯಾವುದೇ ರೀತಿ ಮೂಲ ಸೌಲಭ್ಯಗಳು ಸಿಗದೇ ಇರೋ ಕಾರಣ ನಮಗೆ ಕೆಲಸ ಮಾಡಲು ಭಾಳ ತೊಂದರೆ ಆಗ್ತಾಯಿದ್ದು, ದಯಮಾಡಿ ಸರ್ಕಾರ ನಮಗೆ ಮೊಬೈಲು, ಸ್ಕ್ಯಾನರು, ಪ್ರಿಂಟರು, ಮೊಬೈಲು ಮತ್ತು ಅಲ್ಮೇರಾ, ನಮಗೆ ಕಚೇರಿಗಳು ಇವನ್ನೆಲ್ಲವನ್ನು ಒದಗಿಸ್ಕೊಟ್ರೆ, ಮೂಲಭೂತ ಸೌ ಸೌಕರ್ಯಗಳನ್ನು ಒದಗಿಸ್ಕೊಟ್ರೆ ನಾವೆಲ್ಲ ಕೆಲಸಗಳನ್ನು ಮಾಡೋಕ್ಕೆ ತಯಾರಿದ್ದೀವಿ, ಸಿದ್ಧರಿದ್ದೀವಿ. ನಮಗೆ ಸರ್ಕಾರದಿಂದ ಈಗ ಇಪ್ಪತ್ತೈದು ವರ್ಷ ನಮ್ಮ ಗ್ರಾಮಾಡಳಿತಾಧಿಕಾರಿಗಳು ಒಂದೇ ಹುದ್ದೆಯಲ್ಲಿ ಮುಂದುವರಿತಿದ್ದು ಯಾವುದೇ ರೀತಿ ಪ್ರಮೋಷನ್ ಆಗಿಲ್ಲ. ಅವರಿಗೆ ವೇ ಪ್ರ ಪದೋನ್ನತಿ ನೀಡಬೇಕು. ಮತ್ತು ನಮಗೆ ಸರ್ಕಾರಿ ರಜಾ ದಿನಗಳಂದು ತಮ್ಮ ಇದಕ್ಕೆ ಮ ಕೆಲಸದ ಒತ್ತಡದಿಂದ ಬಿಟ್ಟು ನಮಗೆ ಇನ್ನು ಉಳಿದ ದಿನಗಳಲ್ಲಿ ಸರ್ಕಾರಿ ಸೇವೆಯನ್ನು ಸಲ್ಲಿಸೋಕ್ಕೆ ನಾವು ಯಾವತ್ತೂ ಸಿದ್ಧರಾಗಿರ್ತೀವಿ. ನಮ್ಮ ಸರ್ಕಾರ ಈಗ ನಮ್ಮ ಏನು ಬೇಡಿಕೆಗಳಿದೆ ಇದಾವೋ ಅವನ್ನ ದಯವಿಟ್ಟು ಬಗೆಹರಿಸಿಕೊಟ್ರೆ ನಮಗೆ ಅನುಕೂಲ ಆಗುತ್ತೆ ಅಂತೇಳಿ ಈ ಮೂಲಕ ಕೇಳ್ಕೊಳ್ತೀವಿ.
ಎಲ್ರಿಗೂ ನಮಸ್ಕಾರ. ಈ ದಿವಸ HOSADURGAದಲ್ಲಿ ಗ್ರಾಮ ಆಡಳಿತಾಧಿಕಾರಿಗಳ ಸಂಘದ ವತಿಯಿಂದ ವಿವಿಧ ಬೇಡಿಕೆಗಳ ಈಡೇರಿಸೋಕ್ಕೋಸ್ಕರ ಮುಷ್ಕರ ನಡೆಸ್ತಾ ಇರೋದು ನ್ಯಾಯಸಮ್ಮತವಾಗಿದೆ ಅಂತ ಅನ್ನ ಅನ್ನಿಸ್ತಾ ಇದೆ. ಹಾಗೆ ಇವರ ಬೇಡಿಕೆಗಳು ಬೇಗ ಈಡೇರಬೇಕು. ಅವರಿಗೆ ಯಾವುದೇ ರೀತಿಯ ಸಹಕಾರ ಕೊಡಲು HOSADURGA ತಾಲೂಕಿನ ನೌಕರರ ಸಂಘ ಸದಾ ಸಿದ್ಧವಾಗಿದೆ. ಇದರ ಜೊತೆಯಲ್ಲಿ ನಾವು ಸಹ ರಾಜ್ಯ ಸಂಘದ ನಮ್ಮ ಅಧ್ಯಕ್ಷರಾದ ಸನ್ಮಾನ್ಯ ಷಡಕ್ಷರಿ ಸಾಹೇಬರ ಜೊತೆ ಜೊತೆಯಲ್ಲಿ ಹೋಗಿ ಇವರ ಬೇಡಿಕೆಗಳ ಈಡೇರಿಸಬೇಕು ಅಂತೇಳಿ ನಾವು ಸಹ ಒತ್ತಾಯ ಮಾಡ್ತೀವಿ. ಆದಷ್ಟು ಬೇಗ ಇವರ ಬೇಡಿಕೆಗಳು ಈಡೇರಲಿ ಅಂತೇಳಿ ರಾಜ್ಯ ಸರ್ಕಾರಿ ನೌಕರರ ಸಂಘದ ಎಲ್ಲ ಪದಾಧಿಕಾರಿಗಳ ಪರವಾಗಿ ನಾನು ಮನವಿ ಮಾಡ್ತಾ ಇದ್ದೇನೆ.
ರಾಜ್ಯ ಸರ್ಕಾರಿ ನೌಕರರ ಸಂಘದ ಪರವಾಗಿ ನಾನು ಪದಾಧಿಕಾರಿಯಾಗಿ ಗ್ರಾಮ ಲೆಕ್ಕಾಧಿಕಾರಿಗಳ ಬೇಡಿಕೆಗಳು ನ್ಯಾಯಸಮ್ಮತವಾಗಿದ್ದು ಅವು ತತ್ಕ್ಷಣ ಸರ್ಕಾರ ಈಡೇರಿಸಬೇಕು ಎಂದು ಮನವಿ ಮಾಡ್ಕೊತಾ ಇದ್ದೀವಿ.
HOSADURGA ತಾಲೂಕು ಗ್ರಾಮ ಆಡಳಿತಾಧಿಕಾರಿಗಳ ಸಂಘದ ವತಿಯಿಂದ ನಮ್ಮ ಕರ್ನಾಟಕ ರಾಜ್ಯ ಕಂದಾಯ ಕಂದಾಯ ಇಲಾಖಾ ನೌಕರರ ಸಂಘ ಹಾಗೂ ಗ್ರಾಮ ಆಡಳಿತಾಧಿಕಾರಿಗಳ ಸಂಘದ ಬೆಂಗಳೂರು ಕೇಂದ್ರ ಸಂಘದ ವತಿಯಿಂದ ಆದೇಶದ ಮೇರೆಗೆ ನಾವು ರಾಜ್ಯವ್ಯಾಪಿ ತಾಲೂಕು ಮಟ್ಟದಲ್ಲಿ ಈ ದಿನ ತಾಲೂಕು ಸಂಘದಿಂದ ನಾವು ಮುಷ್ಕರ ಹಮ್ಮಿಕೊಂಡಿದ್ದೇವೆ. ಈ ಮುಷ್ಕರ ಹಮ್ಮಿಕೊಳ್ಳೋ ಕಾರಣ ಏನಪ್ಪ ಅಂದರೆ, ನಮ್ಮ ಇಲಾಖೆಯಲ್ಲಿ ಹಲವಾರು ವರ್ಷಗಳಿಂದ, ಅಂದರೆ ಸುಮಾರು ಏಳೆಂಟು ವರ್ಷಗಳಿಂದ ಪ್ರತಿಯೊಂದು ಕೆಲಸನೂ ಮೊಬೈಲು ಹಾಗೂ ಈ ಕಂಪ್ಯೂಟರ್ ಮುಖಾಂತರ ನಮಗೆ ಹೊರಗೆ ಕೇಳ್ತಾ ಇದ್ದಾರೆ. ಆದರೆ ಯಾವುದೇ ತರಹದ ಮೊಬೈಲ್ ಆಗಲಿ ಮತ್ತು ಕಂಪ್ಯೂಟರ್ ಆಗಲಿ ಪ್ರಿಂಟರ್ ಆಗಲಿ ಮತ್ತು ಯಾವುದೇ ಸ್ಕ್ಯಾನರ್ ಆಗಲಿ ಯಾವುದೂ ಸಹ ನಮಗೆ ಏನೂ ನೀಡಿಲ್ಲ. ಹಾಗೆ ನೀಡದ ಕಾರಣ ನಾವೇನು ಮಾಡಿದ್ದೀವಿ, ಈ ದಿನ ಒಂದು ದಿನ ಒಂದು ಸಾಂದರ್ಭಿಕವಾದ ಒಂದು ತಾಲೂಕು ಮಟ್ಟದ ಒಂದು ಮುಷ್ಕರ ಹಮ್ಮಿಕೊಂಡಿದ್ದೇವೆ. ಹಾಗೆ ನಮ್ಮ ಇಲಾಖೆಯಲ್ಲಿ ಸುಮಾರು ಇಪ್ಪತ್ತು ಇಪ್ಪತ್ತೈದು ವರ್ಷ ಆದರೂ ಗ್ರಾಮ ಲೆಕ್ಕಾಧಿಕಾರಿಗಳಿಗೆ ಯಾವುದೇ ತರಹದ ಪದೋನ್ನತಿ ಸಿಗ್ತಾ ಇಲ್ಲ. ಇದ್ರೂ ಸಹ ಒಂದು ವಿಚಾರವಾಗಿ ನಾವು ನಮ್ಮ ಕೇಂದ್ರ ಸಂಘದಿಂದ ನಮ್ಮ ಮೇಲಧಿಕಾರಿಗಳಿಗೆ ಮಾಹಿತಿಯನ್ನು ಮುಟ್ಟಿಸಿದ್ದೇವೆ. ಅವರು ನಮಗೆ ಸರಿಯಾಗಿ ಸ್ಪಂದಿಸದ ಕಾರಣ ಈ ದಿನ ನಾವು ತಾಲೂಕು ಮಟ್ಟದಲ್ಲಿ ಈ ಒಂದು ಮುಷ್ಕರವನ್ನು ಹಮ್ಮಿಕೊಂಡಿದ್ದೇವೆ.
ಗ್ರಾಮಾಡಳಿತಾಧಿಕಾರಿಗಳ ಸಂಘಕ್ಕೆ, ಗ್ರಾಮಾಡಳಿತಾಧಿಕಾರಿಗಳ ಸಂಘಕ್ಕೆ
ನಮ್ಮ ಬೇಡಿಕೆಗಳು, ನಮ್ಮ ಬೇಡಿಕೆಗಳು, ನಮ್ಮ ಬೇಡಿಕೆಗಳು. ಗ್ರಾಮ ಆಡಳಿತಾಧಿಕಾರಿಗಳ ಸಂಘಕ್ಕೆ, ಗ್ರಾಮ ಆಡಳಿತಾಧಿಕಾರಿಗಳ ಸಂಘಕ್ಕೆ, ಗ್ರಾಮ ಆಡಳಿತಾಧಿಕಾರಿಗಳ ಸಂಘಕ್ಕೆ. ನಮ್ಮ ಬೇಡಿಕೆಗಳು, ನಮ್ಮ ಬೇಡಿಕೆಗಳು, ನಮ್ಮ ಬೇಡಿಕೆಗಳು. ಒಗ್ಗಟ್ಟಿರಲಿ, ಒಗ್ಗಟ್ಟಿರಲಿ.